ಇವ ಇವತ್ತಿನ ದಿನ, ನಿನ್ನೆ ದಿನ ಯುಗಾದಿ ಹಬ್ಬ ಏನು ಮುಗಿಸಿದ್ದೇವೆ. ಈ ವರ್ಷದ ಯುಗಾದಿಯ ಕ್ರೋಧಿ ಸಂವತ್ಸರದ ಮೊದಲನೆಯ ದಿನ ನಮ್ಮ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ನ ಅಭ್ಯರ್ಥಿಗಳೆಲ್ಲ ಮೊದಲನೇ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರದಲ್ಲಿ ಚುನಾವಣೆಗಳಿದೆ. ವರ್ಷದ ಮೊದಲನೇ ದಿನ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಪರಮಪೂಜ್ಯ ಸ್ವಾಮೀಜಿಯವರ ದರ್ಶನವನ್ನು ಪಡೆದು ಅವರ ಆಶೀರ್ವಾದವನ್ನು ಪಡೆಯತಕ್ಕಂಥದ್ದಕ್ಕೆ ವಿರೋಧ ಪಕ್ಷದ ನಾಯಕರು, ಮಾಜಿ ಉಪಮುಖ್ಯಮಂತ್ರಿಗಳು ಆದಂಥ ಅಶೋಕ್ ಅವರು, ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅಶ್ವಥ್ ನಾರಾಯಣ್ ಅವರು, ನಮ್ಮ ಕೋರ್ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಟಿ ದೇವೇಗೌಡರು, ನಾವೆಲ್ಲರೂ ಹಲವಾರು ಶಾಸಕ ಮಿತ್ರರು ಮತ್ತು ಮಾಜಿ ಶಾಸಕರು, ನಮ್ಮ ಅಭ್ಯರ್ಥಿಗಳೇನಿದ್ದಾರೆ ಅದು ಬೆಂಗಳೂರು ನಗರದ ಬೆಂಗಳೂರು ನಗರದ ನಾಲ್ಕು ಅಭ್ಯರ್ಥಿಗಳು, ಬೆಂಗಳೂರು ಗ್ರಾಮಾಂತರವನ್ನು ಒಳಗೊಂಡಂತೆ ಸಹೋದರಿ ಶೋಭಾ ಕರಂದ್ಲಾಜೆ ಅವರು, ಪಿ ಸಿ ಮೋಹನ್ ಅವರು, ತೇಜಸ್ವಿ ಸೂರ್ಯ ಅವರು ಮತ್ತು ಡಾಕ್ಟರ್ ಮಂಜುನಾಥ್ ಅವರು. ಜೊತೆಗೆ ಮೈಸೂರಿನ ಎರಡೂ ಪಕ್ಷಗಳ ಅಭ್ಯರ್ಥಿಗಳಾಗಿರ್ತಕ್ಕಂಥ ಯದುವೀರ್ ಒಡೆಯರ್ ಅವರು, ಕೋಲಾರದ ಮಲ್ಲೇಶ್ ಬಾಬು ಅವರು, ತುಮಕೂರಿನ ಸೋಮಣ್ಣ ಅವರು, ಅಲ್ಲಿಂದ ಮಂಡ್ಯದಿಂದ ನಾನು ಸಹ ಅಭ್ಯರ್ಥಿ ಇದ್ದೇನೆ. ನಾವೆಲ್ಲರೂ ಇವತ್ತು ಜೊತೆಗೂಡಿ ಹಲವಾರು ಶಾಸಕ ಮಿತ್ರರೆಲ್ಲ ಸೇರಿ ಪರಮ ಪೂಜ್ಯರ ಒಂದು ಆಶೀರ್ವಾದವನ್ನು ಪಡೆಯತಕ್ಕಂಥದ್ದಕ್ಕೆ ಬಂದಿದ್ದೇವೆ. ಏಕೆಂದರೆ ಇವತ್ತು ವರ್ಷದ ಮೊದಲನೇ ದಿನ ಇರತಕ್ಕಂಥ ಸಂದರ್ಭದಲ್ಲಿ ನಮ್ಮ ಗುರುಗಳ ಆಶೀರ್ವಾದವನ್ನು ಪಡೆಯತಕ್ಕಂಥ ನಮ್ಮೆಲ್ಲರ ಒಂದು ಕರ್ತವ್ಯ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಬಂದಿದ್ದೇವೆ. ಅವರ ಆಶೀರ್ವಾದವನ್ನು ಪಡೆದಿದ್ದೇವೆ. ಅದರ ಜೊತೆಗೆ ಇವತ್ತು ಮಧ್ಯಾಹ್ನ ವರ್ಷದ ತೊಡಕನ್ನು ಎಲ್ಲ ನಾವು ಮಿತ್ರಗಳೆಲ್ಲ ಸೇರಿ ಒಂದು ಮಧ್ಯಾಹ್ನದ ಔತಣಕೂಟದಲ್ಲಿ ಬೇರೆ ಬೇರೆ ವಿಷಯಗಳು ನಾವೇನು ಚರ್ಚೆ ಮಾಡಬೇಕಾಗಿದೆ. ಚುನಾವಣೆಯಲ್ಲಿ ಮೊದಲನೇ ಹಂತದ ಹದಿನಾಲ್ಕಕ್ಕೆ ಹದಿನಾಲ್ಕು ಕ್ಷೇತ್ರಗಳಲ್ಲಿ ನಮ್ಮ ಈ ಮೈತ್ರಿಯ ಅಭ್ಯರ್ಥಿಗಳು, ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ಲೇಬೇಕು. ಆ ನಿಟ್ಟಿನಲ್ಲಿ ಕೆಲವು ನಾವು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಂತ ಕರಿತೀರೋ ಇಲ್ಲ ರೌಂಡ್ ಟೇಬಲ್ ಔತಣಕೂಟ ಅಂತ ಕರಿತೀರೋ, ಅಲ್ಲಿ ಎಲ್ಲ ವಿಷಯಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಿ ಹದಿನಾಲ್ಕು ಸ್ಥಾನವನ್ನು ಗೆಲ್ತಕ್ಕಂಥ ನಿಟ್ಟಿನಲ್ಲಿ ಕೆಲವು ಸ್ಟ್ರಾಟಜಿ ಮಾಡಬೇಕು, ಮಾಡ್ತಾಯಿದ್ವಿ.
ಸರ್, ಏನ್ ಸಂದೇಶ ಸರ್ ಇವತ್ತಿನ ಭೇಟಿ?
ಹಾಂ,
ಇವತ್ತಿನ ಭೇಟಿ ಏನು ಸಂದೇಶ? ಯಾಕೆಂದ್ರೆ ಎಲ್ಲ ಸಮುದಾಯಕ್ಕೆ ಏನಾದರೂ ಸಂದೇಶ ಕೊಡುವಂತ ಪ್ರಯತ್ನ?
ಇಲ್ಲಿ ಸಮುದಾಯಕ್ಕಿಂತ ಹೆಚ್ಚಾಗಿ ಚುಂಚನಗಿರಿ ಕ್ಷೇತ್ರ ಎಲ್ಲ ಸಮಾಜಗಳನ್ನು ಗೌರವಿಸ್ತಕ್ಕಂಥ ಕ್ಷೇತ್ರ ಇದು. ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿಯವರೇನಿದ್ದರು ಅವರ ಕಾಲದಿಂದ ಸಣ್ಣ ಪುಟ್ಟ ಸಮಾಜಗಳ ಗುರುಪೀಠಗಳನ್ನು ಸ್ಥಾಪನೆ ಮಾಡ್ತಕ್ಕಂಥದ್ರಲ್ಲಿ ಈ ಕ್ಷೇತ್ರದಿಂದ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳೇನಾಗಿದೆ, ಇಲ್ಲಿ ಬರೀ ಒಂದು ಸಮಾಜಕ್ಕೆ ಮುಖ್ಯ ಅಲ್ಲ, ಹಲವಾರು ಸಮಾಜಗಳಿಗೆ ಬೆಂಬಲವನ್ನು ಕೊಟ್ಕೊಂಡ್ಬಂದಿರತಕ್ಕಂಥ ಈ ಒಂದು ಚುಂಚನಗಿರಿ ಕ್ಷೇತ್ರದಲ್ಲಿ ಇವತ್ತು ಅವರ ಆಶೀರ್ವಾದವನ್ನು ಪಡೆಯತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಇತ್ತು, ಅದಕ್ಕೆ ಬಂದಿದೆ.
ಹಳೆ ಮೈಸೂರು ಭಾಗದಲ್ಲಿ ಸರ್, ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಮತಗಳ ಮೇಲೆ Congress ಕಣ್ಣಿಟ್ಟಿರುವಂತದ್ದು.
ಸರ್
ಯಾಕಂದ್ರೆ ಸಿದ್ದರಾಮಯ್ಯನವರು ಮೈಸೂರಿಗೆ ಹೋದಂತ ಸಂದರ್ಭದಲ್ಲೂ ಕೂಡ ಅದೇ ವಿಚಾರಗಳನ್ನ ಹೇಳ್ತಾರೆ. ಆ DK Shivakumar ಅವರು ರೋಡ್ ಶೋದಲ್ಲೂ ಕೂಡ ಅದೇ ವಿಚಾರಗಳನ್ನ ಹೇಳ್ತಾರೆ.
ಈಗ ಅವರಿಗೆ, ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗ ಅವರಿಗೆ ಒಕ್ಕಲಿಗರ ಬಗ್ಗೆ ತುಂಬ ಅಭಿಮಾನ ಕಾಣ್ತಾ ಇದೆ ಪ್ರಥಮ ಬಾರಿಗೆ.
ಭಯ ಹಾಕಲ್ಲ ಅಂತ ಭಯ, ಅಸ್ಥಿರತೆ.
ಯಾಕೆಂದರೆ ಅವರಿಗೆ ಮುಂದಿನ ದಿನಗಳು ಈ ಭಾಗದ ಜನತೆ ಏನು ತೀರ್ಮಾನಗಳು ಮಾಡಿದ್ದಾರೆ ಅಂತಕ್ಕಂಥ ಒಂದು ಅಸ್ಥಿರತೆ ಅವ್ರಿಗೇನು ಕಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಪಾಪ ಈಗ ಹೆಚ್ಚಿನ ಒಂದು ಸಮಾಜದ ಬಗ್ಗೆ ಒಲವು ಕಾಣ್ತಾ ಇದೆ ಅವರಲ್ಲಿ. ಯಾವ ಥರ ನಡ್ಕೊಂಡಿದ್ದಾರೆ, ಹಿಂದಿನ ದಿನದ ನಮ್ಮಲ್ಲಿದ್ದಾಗಲೂ ಯಾವ ರೀತಿ ನಡ್ಕೊಂಡಿದ್ದಾರೆ ಒಕ್ಕಲಿಗರ ಬಗ್ಗೆ ಅದೆಲ್ಲ ನೋಡಿದ್ದೇವೆ ನಾವು.
ಸರ್ ಔತಣದ ಕೂಟದ ವಿಚಾರಕ್ಕೆ ಸರ್ ಸರ್
ಸರ್, ಈಗ ಒಂದು ಒಂದು ನಿಮಿಷ ಒಂದು ನಿಮಿಷ
ಹಾಂ ಹಾಂ
ಔತಣ ಕೂಟದ ಆಯೋಜನೆ
ಹನುಮಂತ್ ಪ್ಲೀಸ್.
ಹ್ಞೂ
ವಿಚಾರಕ್ಕೆ DK Shivakumar ಅವರ ಬೆಂಬಲಿಗರು ಈಗ ದೂರು ಕೊಡಕ್ ಮುಂದಾಗಿದ್ದಾರೆ. ನೀತಿ ಸಂಹಿತೆ
ಏನು ಇಲ್ಲೇನು ರಾಜಕೀಯ ಏನಿಲ್ವಲ್ಲ, ನಾವು ಇವತ್ತು ಮನೆಯ ಕಾರ್ಯಕ್ರಮ, ನಮ್ಮ ಒಂದು ಸಮಾಜದಲ್ಲಿ ಯುಗಾದಿ ಹಬ್ಬದ ಮಾರನೇ ದಿನ ಪ್ರತಿ ಹಳ್ಳಿ ಹಳ್ಳಿನಲ್ಲಿ ಪ್ರತಿ ಮನೆ ಮನೆಗಳಲ್ಲಿ ಇವತ್ತು ವಸ್ತುಡುಕು ಮಾಡ್ತಕ್ಕಂಥದ್ದು ಹಲವಾರು ವರ್ಷಗಳಿಂದ ನಡ್ಕೊಂಬಂದಿರ್ತಕ್ಕಂಥದ್ದು. ಇಲ್ಲೇನು ಬಾವುಟ ಹಾಕೊಂಡು ಹ್ಯಾಂಡ್ ಬಿಲ್ ಹಂಚ್ಕೊಂಡು ಇಲ್ಲ DK Shivakumar ಅವ್ರ ಥರ ಫ್ರಿಡ್ಜ್ ಕೊಡೋದು, ಟಿ ವಿ ಕೊಡೋದು, ಸೀರೆ ಕೊಡೋದು, ಕುಕ್ಕರ್ ಕೂಡ ಕಾರ್ಯಕ್ರಮ ಇಟ್ಕೊಂಡಿದ್ದೀವ, ಯಾವುದೂ ಇಲ್ಲ ಇಲ್ಲಿ. ನಾವು ಗೆಟ್ ಟುಗೆದರ್ ಸೇರ್ತಾ ಇದ್ದೇವೆ ವರ್ಷ ಅಷ್ಟೇ.
ಕುಮಾರಸ್ವಾಮಿ ಸರ್, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ DK Shivakumar ಅವರು ಜನರ ಮುಂದೆ ಹೋಗಿ ಹೇಳಿದ್ರು, ನನಗೆ ಮನೆ ಬಾಗಿಲಿಗೆ ಅವಕಾಶ ಬಂದಿದೆ, ನಾನು ಮುಖ್ಯಮಂತ್ರಿ ಆಗುವ ಅವಕಾಶ ಬಂದಿದೆ, ಓಟನ್ನು ಹಾಕಿ ಅಂತ ಆ
ಹ್ಞೂ ಅದೇ ಪೇಪರ್ ಪೆನ್ನು ಕೊಡಿ ಅಂತ, ಪೇಪರು ಪೆನ್ನು ಕೊಡಿ ಅಂತ ಕೇಳಿದ್ರಲ್ವಾ?
ಹೇಳಿದ್ರು. ಎಸ್ ಎಸ್ ಮತ ಬಂತು, ಬಟ್
ಈಗ ಪೇಪರು ಪೆನ್ನು ಕೊಟ್ಟರಲ್ವೇ Congress ಗೆ?
ಹ್ಮ್ ಹಾ
ಅದೆಲ್ಲ ಮೇಕೆದಾಟಿಂದ ಈಗ ಹೇಳ್ತಾರಲ್ಲ ಕುಮಾರಸ್ವಾಮಿ ಅವರಿಗೆ ಮೇಕೆದಾಟು ಬಗ್ಗೆ ಈಗ ಹೇಳ್ತಾರೆ. ಅವತ್ತು ನಾವು ಪಾದಯಾತ್ರೆ ಮಾಡಿದಾಗ ನಮಗೆ ಬೆಂಬಲ ಕೊಡಲಿಲ್ಲ ಅಂತ ಹೇಳ್ತಾ ಇದ್ದಾರಲ್ವ, ನಾವು BJP ಪಕ್ಷದಲ್ಲಿ ಕೊಡಲಿಲ್ಲ ಅಂತ ಹೇಳಿ. ಈಗ ಆಯ್ತಪ್ಪ, ಪೇಪರು ಪೆನ್ನು ಜನ ಕೊಟ್ರಲ್ಲ ನಿಮಗೆ. ಈಗ ಮೇಕೆದಾಟಿಗೆ ಅವ್ರು ಏನು ಕ್ರಮ ತೆಗೆದುಕೊಂಡಿದ್ದಾರೆ? ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಅಂದ್ರಲ್ವೇ, ಅದನ್ನು ಬದಲಾವಣೆ ಮಾಡ್ಕೊಳ್ಳೋದು ಒಳ್ಳೆಯದು. ನಮ್ಮ ನೀರು ತಮಿಳುನಾಡಿನ ಹಕ್ಕು ಹತ್ತಾನೆ ಮಾಡ್ತಾರೆ ಈಗ ಪೇಪರ್ ಪೆನ್ನು ಕೊಟ್ಟು ಜನ. ಮೇಕೆದಾಟು ವಿಷಯದಲ್ಲಿ ಏನು ಕುಮಾರಸ್ವಾಮಿ ಅವ್ರ ಕೊಡುಗೆ ಅಂತ ಏನು ಹೇಳ್ತೀರಿ? ಎರಡು ಸಾವಿರದ ಹದಿನೆಂಟು ಗಡ್ಕರಿ ಅವ್ರನ್ನ ಎಂಟತ್ತು ಬಾರಿ ಭೇಟಿ ಮಾಡಿ ಅವರಿಗೆ ಅವರ ಒಂದು ಕೇಂದ್ರ ಸರ್ಕಾರಕ್ಕೆ ಡಿ ಪಿ ಆರ್ನ ಸಲ್ಲಿಸಿರ್ತಕ್ಕಂಥದ್ದು. ನಾನು ಹದಿನಾಲ್ಕು ತಿಂಗಳೇನು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ, ಆಗ ನಾವು ಡಿ ಪಿ ಆರ್ ಸಲ್ಲಿಸಿದ್ದೇವೆ. ಅದನ್ನು ನಾವು ಒಪ್ಪಿಗೆ ಪಡೀತಕ್ಕಂಥದ್ದು ಈ ಸರ್ಕಾರದ ಕರ್ತವ್ಯ. ಈಗ ಬಿ ಜೆ ಪಿಯವರಿಗೆ ನೀವು ಕೇಂದ್ರದಲ್ಲಿ ಕೊಡಿಸಿ ಅಂತ ಈಗ ಅರ್ಜಿ ಆಗ ನಮ್ಮ ಮುಂದೆ ಏನು ಹಾಕೊಂಡಿದ್ದಾರೆ B J P J D S ಮುಂದೆ ಆಗಿದ್ದರೆ ನೀವು ಅಧಿಕಾರ ಯಾಕೆ ಕೇಳಿದ್ರಿ? ಅಧಿಕಾರ ಕೊಟ್ಟಿರೋದು ಯಾಕೆ ಜನ ನಿಮಗೆ? ನಾವು ಮಾಡ್ಕೊಡೋದಾದರೆ ನಿಮ್ಗೆ ಯಾಕೆ ಬೇಕು ಅಧಿಕಾರ? ನಿಮ್ಗೆ ಯಾಕೆ ಪೇಪರ್ ಪೆನ್ ಬೇಕಿತ್ತು?
ಮಹದಾಯಿ ಬಗ್ಗೆ ಕೇಳ್ತಾರೆ. Mahadayi B J P J D ಎಸ್ನ ಮೈತ್ರಿ ಸರ್ಕಾರದಲ್ಲಿ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳು, ನಾನು ಮುಖ್ಯಮಂತ್ರಿಯಾಗ ನಾವಿಬ್ಬರು ಸೇರಿ ಮಹದಾಯಿಗೆ ಚಾಲನೆ ಕೊಟ್ಟವರು, ಅಪ್ಪರ್ ಭದ್ರಾಗೆ ಚಾಲನೆ ಕೊಟ್ಟವರು. ಇವ್ರದ್ದೇನು ಕಾಂಟ್ರಿಬ್ಯೂಷನ್ ಇದೆ ನೀರಾವರಿ ಬಗ್ಗೆ? ಅದರಿಂದ ಈ ಲಘುವಾಗಿ ಮಾತನಾಡೋದು ನಿಲ್ಲಿಸಲಿ. ಕುಡಿಯೋ ನೀರಿಲ್ಲ ಬೆಂಗಳೂರು ನಗರದಲ್ಲಿ ಇವತ್ತು.
ರಾಜ್ಯದಲ್ಲಿ
ಮಂಡ್ಯ ಜಿಲ್ಲೆಯಲ್ಲಿ ಹೊಲಗಳೆಲ್ಲ ಒಣಗಿ ನಿಂತೋಗಿದೆ, ಕಬ್ಬಿನ ಬೆಲೆ ಬೆಳೆ ನಾಶ ಆಗಿದೆ ಇವತ್ತು.
ಕುಡಿಲಿಕ್ಕೆ ರಾಜ್ಯದಲ್ಲಿ.
ಕುಡಿಯೋಕ್ಕೆ ನೀರಿಲ್ಲ ಇವತ್ತು. ಈ ಪರಿಸ್ಥಿತಿ ತಂದಿರೋರು ಯಾರು? ನಾವು ತಂದಿರೋದ?
ಕೇಂದ್ರ ಪರಿಹಾರ ಕೊಟ್ಟಿಲ್ಲ ಅಂತ,
ಯಾವ ಪರಿಹಾರ?
ಕೇಂದ್ರ ಪರಿಹಾರ ಕೊಟ್ಟು
ಬರ ಪರಿಹಾರ.
ಯಾವ ಪರಿಹಾರ? ಯಾವ ಥರ ಪರಿಹಾರ ಕೊಡಬೇಕು ನೋಡೋಣ. ಕೋರ್ಟಲ್ಲಿ ಏನಾಗುತ್ತೆ ಹಾಕೊಂಡವ್ರಲ್ವಾ ಈಗ ನೋಡಿ.
ಸರ್, ಎರಡು ವಾರ ಟೈಮ್ ತಗೊಂಡಿದ್ದಾರೆ.
ಹೌದು, ತಗೊಂಡಿದ್ದಾರೆ, ಎಕ್ಸ್ಪ್ಲನೇಷನ್ ಕೊಡಬೇಕಲ್ಲ ಅವರನ್ನು. ಇಲ್ಲಿ ಪ್ರಶ್ನೆ N D R F S D R ಎಫ್ನ ಒಂದು ಗೈಡ್ಲೈನ್ಸ್ ಏನಿದೆ ನಾನು ಕೇಳ್ತಕ್ಕಂಥದ್ದು ನಿಮಗೆ. N D R F S D R F ಇರ್ತಕ್ಕಂಥದ್ದು ಆ ಗೈಡ್ಲೈನ್ಗಳಲ್ಲಿ ಫೈನಾನ್ಸ್ ಕಮಿಷನ್ ಏನಿದೆ, ಪ್ರತಿ ವರ್ಷಕ್ಕೆ ಐದು ವರ್ಷದ ಒಂದು ಬಾರಿ ಫೈನಾನ್ಸ್ ಕಮಿಷನ್ ರೆಕಮೆಂಡೇಷನ್ ಏನಿದೆ, ಯಾವ್ಯಾವ ರಾಜ್ಯಕ್ಕೆ ಎಸ್ ಡಿ ಆರ್ ಎಫ್ ಅಡಿನಲ್ಲಿ ಎನ್ ಡಿ ಆರ್ ಎಫ್ ಅಡಿನಲ್ಲಿ ಹಣವನ್ನು ಕೊಡಬೇಕು ಅಂತಕ್ಕಂಥದ್ದು ತೀರ್ಮಾನ ಆಗಿರ್ತದೆ. ಇದು ವಿಶೇಷವಾದಂಥ ಪ್ರಕರಣ ಅಂತ ಕೊಡಬೇಕು ಅಂತ ಹೇಳಿ ಹದಿನೆಂಟು ಸಾವಿರ ಕೋಟಿ ಕೊಡ್ಲಿಕ್ಕೆ ಸಾಧ್ಯವಾ? ದೇಶದ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಯಾವುದಾದ್ರೂ ರಾಜ್ಯದಲ್ಲಿ ಇದೇ Congress ಸರ್ಕಾರ ಆಡಳಿತದಲ್ಲಿ ಇತ್ತಲ್ಲ ಐವತ್ತು ವರ್ಷ, ಎಲ್ಲಾದರೂ ಕೊಟ್ಟಿದ್ದಾರಾ ಹದಿನೆಂಟು ಸಾವಿರ ಕೋಟಿನ? ಕೇಳೋದಕ್ಕೊಂದು ಇತಿಮಿತಿ ಇರಬೇಕಲ್ವ? ನೀವು ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ನೀವಿಟ್ಕೊಂಡು ಇಲ್ಲಿ ಹಣದ ಕೊರತೆ, ಇವತ್ತು ದಿನ ಕಾರ್ಯಕ್ರಮಗಳು ಅಂತ ಕೊಡ್ತಾ ಇದ್ದಿಲ್ಲ ಗ್ಯಾರಂಟಿ, ಏನೋ ಮತ್ತೆ ಏನೋ ಈಗ ಇಪ್ಪತ್ತೈದು ಗ್ಯಾರಂಟಿ ಅಂತಲ್ಲ, ಈ ಗ್ಯಾರಂಟಿಗೆ ತಡ್ಕೊಳಕ್ಕಾಯ್ತಿಲ್ಲ ಸರ್ಕಾರ ನಡೆಸಲಿಕ್ಕೆ. ಈಗ ಅದೇನೋ ಕೊಟ್ಕೊಂಡಿದ್ದೀರಲ್ಲ. ಈಗ ನೀವು ಸರಿಯಾದ ರೀತಿಯ ಆರ್ಥಿಕ ಹೊಣೆಗಾರಿಕೆಯನ್ನು ಮಾಡದೆ ಇವತ್ತು ಕೇಂದ್ರ ಸರ್ಕಾರದ ಮುಂದೆ ಪ್ರತಿನಿತ್ಯ ಕೊ ಹೇಳ್ತಾ ಇದ್ದೀರಿ. ಈಗ ನಾನು ಸರ್ಕಾರದಲ್ಲಿ ಹದಿನಾಲ್ಕು ತಿಂಗಳು ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ವಲ್ಲ, ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದಾಗ ಕೇಂದ್ರ ಸರ್ಕಾರ ಕೊಡಿ ಅಂತ ಕೇಳಿದ್ವ ನಾವು? ರಾಜ್ಯದಿಂದ ನಮ್ಮ ರಾಜ್ಯದ ತೆರಿಗೆ ಹಣದಿಂದ ಕಟ್ಟಿಲ್ವ ನಾವು? ರೈತರ ಸಾಲ ಮನ್ನಾ ಮಾಡಲಿಲ್ವ? ಇವರು ಮಾಡಲಿಕ್ಕಾಗದೆ ಕೇಂದ್ರ ಸರ್ಕಾರದ ಕಡೆ ಪ್ರತಿಯೊಂದು ದಿನ ಬೊಟ್ಟು ಮಾಡಿ ತೋರಿಸ್ತಾ ಇರೋದು ನೋಡ್ತಾ ಇದ್ದೇವೆ.
ಸರ್, ರವಿ ಗಾಣಿಗ ಅವರು ತಮ್ಮ ಬಗ್ಗೆ.